ಎಲ್ಲರಿಗೂ ನಮಸ್ಕಾರ. ಈಗಿನ ಮಾರ್ಕೆಟ್ ಪರಿಸ್ಥಿತಿಯಲ್ಲಿ ಮಾತಾಡಲಿಕ್ಕೆ ನಮಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಆ ಮೊದಲನೇದಾಗಿ ನಾವೆಲ್ಲರೂ ತುಂಬಾ ಸೋಷಿಯಲ್ ಮೀಡಿಯಾದಲ್ಲಿ ಈಗಿನ ಮಾರ್ಕೆಟ್ ಪರಿಸ್ಥಿತಿ ಬಗ್ಗೆ ಸುಮಾರು ವಿಷಯಗಳನ್ನು ಕೇಳುತ್ತಿದ್ದೇವೆ ಮತ್ತು ಅದು ಒಂದು ರೀತಿಯಲ್ಲಿ ಹೆದರುವಂತ ಪರಿಸ್ಥಿತಿಯನ್ನು ನಾವು ನೋಡುತ್ತಿದ್ದೇವೆ. ಸೊ ನಾನು ಇವಾಗ ಮಾತನಾಡ ಮಾತನಾಡಲು ಇಚ್ಛೆ ಪಡುವುದು ಏನೆಂದರೆ, ಇದು ಸರಿಯಾದ ವಿಷಯವೇ, ನಾವು ಮತ್ತೆ ಹೆದರಿಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇದ್ದೇವೆ ಎಂದು ನೋಡೋಣ. ಮೊದಲನೇದಾಗಿ ಮಾರ್ಕೆಟ್ ಕರೆಕ್ಷನ್ ಅನ್ನುವುದು ಇದು ಹೊಸದಲ್ಲ ಎನ್ನುವುದು ನಮ್ಮೆಲ್ಲರಿಗೂ ಗೊತ್ತಿರುವಂತ ವಿಷಯವೇ. ಆದರೆ ಪರಿಸ್ಥಿತಿ, ಈಗಿನ ಪರಿಸ್ಥಿತಿ ನಿಜವಾಗ್ಲೂ ತುಂಬಾ ಮಾರ್ಕೆಟ್ ಬಿದ್ದಿದೆ ಎಂದು ನಾವು ನೋಡೋದಾದರೆ, ನಾವು ಒಂದು ಎರಡು ವಿಷಯಗಳನ್ನು ನಾನು ಹೇಳಲು ಇಚ್ಛಿಸುತ್ತೇನೆ. ಒಂದು, ಇದೇ ಮಾರ್ಚ್ ಹೋದ ವರ್ಷ ಇದೇ ಮಾರ್ಚಿನ ಪರಿಸ್ಥಿತಿಯಲ್ಲಿ ನಿಫ್ಟಿ ಇಪ್ಪತ್ತೆರಡು ಸಾವಿರದ ಮುನ್ನೂರು ಇತ್ತು. ಇವಾಗ ಈಗ ಕೂಡ ಇಪ್ಪತ್ತೆರಡು ಸಾವಿರದ ಮುನ್ನೂರು ಇದರಲ್ಲಿ ನಿಫ್ಟಿ ಎಂದು ಕಾಣ್ತಾ ಇದೆ. ಸೊ ಅದರಿಂದ ಹೇಳುವುದು ಏನೆಂದರೆ, ಮೊದಲು ನಾವು ಈ ಹೋದ ವರ್ಷ ನಾವು ಯಾವ ಒಂದು ಮಾರ್ಕೆಟ್ ಲೆವೆಲ್ ಅಲ್ಲಿ ಇದ್ದೀವೋ ಇವಾಗೂ ಅದೇ ಮಾರ್ಕೆಟ್ ಲೆವೆಲ್ ಅಲ್ಲಿ ಇದ್ದೇವೆ. ಆದರೆ ನಾವು ಮಾರ್ಕೆಟ್ ಪೀಕ್ ಅನ್ನು ನಾವು ಸೆಪ್ಟೆಂಬರ್ ಅಲ್ಲಿ ಇಪ್ಪತ್ತಾರು ಸಾವಿರದಲ್ಲಿ ನಾವು ಕಂಡಿದ್ದೀವಿ. ಆದ್ರೆ ಆ ಪೀಕ್ ಇಂದ ಇವಾಗ ನೋಡಕ್ ಹೋದರೆ ಹದಿನಾಲ್ಕು ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಅಂದರೆ ಮಾರ್ಚ್ ಇಂದ ಸೆಪ್ಟೆಂಬರ್ ವರೆಗೂ ಹದಿನಾಲ್ಕು ಪರ್ಸೆಂಟ್ ನಾವು ಮಾರ್ಕೆಟ್ ಮೇಲೆ ಹೋಗಿರೋದನ್ನು ಕಂಡರೆ, ಅದೇ ಅಕ್ಟೋಬರ್ ಇಂದ ಈಗಿನವರೆಗೂ ಹದಿನಾಲ್ಕು ಪರ್ಸೆಂಟ್ ಕರೆಕ್ಷನ್ ನೋಡಿದ್ದೇವೆ. ಸೊ ಇದು ನಿಜವಾಗ್ಲೂ ಹೆದರುವಂತ ಪರಿಸ್ಥಿತಿಯ ಅಂತ ನೋಡೋಣ. ಆದ್ರೆ ಅದಕ್ಕೂ ಮೊದಲು ಒಂದು ಪ್ರಶ್ನೆ ಬರುತ್ತದೆ, ಕಳೆದ ಕೆಲವು ತಿಂಗಳಿಂದ ನಾವು ಈ ಮಾರ್ಕೆಟ್ ಕುಸಿತವನ್ನು ಏಕೆ ಕಾಣುತ್ತಿದ್ದೇವೆ ಅನ್ನೋದು ಕೂಡ ನಾವು ತಿಳಿದುಕೊಳ್ಳೋಣ. ಸೊ ಆ ವಿಷಯವಾಗಿ ನಾನು ಒಂದು ಎರಡು ವಿಷಯಗಳನ್ನು ನಾನು ನಿಮಗೆ ಹೇಳಲು ಇಷ್ಟಪಡ್ತೇನೆ. ನಾವು ಬೇರ್ ಮಾರ್ಕೆಟ್ ಅಂತ ಏನು ಇಂಗ್ಲಿಷ್ ನಲ್ಲಿ ನಾವು ಹೇಳುತ್ತೇವೆ, ಈಗ ನಾವು ನೋಡ್ತಿದಂತ ಮಾರ್ಕೆಟ್ ಕರೆಕ್ಷನ್. ಸೊ ಅದಕ್ಕೆ ನಾವು ಸಾಧಾರಣವಾಗಿ ಇಂಗ್ಲಿಷ್ ಅಲ್ಲಿ ಬೇರ್ ಮಾರ್ಕೆಟ್ ಅಂತ ಹೇಳ್ತೇವೆ. ಸೊ ಅದನ್ನು ನಾವು ನಿಮ್ಮಲ್ಲಿ ಸುಮಾರು ಮಂದಿ ಹದಿನೈದು ಇಪ್ಪತ್ತು ಹತ್ತು ಹದಿನೈದು ಇಪ್ಪತ್ತು ವರ್ಷದಿಂದ ಉಳಿತಾಯ ಮಾಡ್ಕೊಂಡು ಬಂದಿದ್ದೀವಿ. ಸೊ ಆ ಒಂದು ಪರಿಸ್ಥಿತಿ ಇದರಲ್ಲಿ ನೋಡಕ್ ಹೋದ್ರೆ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಏಷ್ಯನ್ ಫೈನಾನ್ಷಿಯಲ್ ಕ್ರೈಸಿಸ್ ಅನ್ನೋದು ನಾವು ಕಂಡಿದ್ದೇವೆ. ಅದು ಆ ಸಮಯದಲ್ಲಿ ಮೂವತ್ತೆಂಟು ಪರ್ಸೆಂಟ್ ಮಾರ್ಕೆಟ್ ಕರೆಕ್ಷನ್ ಆಗಿದೆ. ಆದರೆ ಅದು ಕುಸಿತದಿಂದ ಮತ್ತೆ ಚೇತರಿಸಿಕೊಳ್ಳಲು ಆಲ್ಮೋಸ್ಟ್ ಐನೂರು ದಿನವಾಯಿತು. ಅದಾದ ನಂತರ ಎರಡ್ ಸಾವಿರದ ಇಸ್ವಿದಲ್ಲಿ ಡಾಟ್ ಕಾಮ್ ಬರ್ಸ್ಟ್, ಅದನ್ನು ನಾವು ಸುಮಾರು ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿಸ್ಕೊಂಡಿರುತ್ತೇವೆ. ಆಗಿನ ಸಮಯದಲ್ಲಿ ಐವತ್ತೆಂಟು ಐವತ್ತೆರಡು ಪರ್ಸೆಂಟ್ ಮಾರ್ಕೆಟ್ ಕುಸಿತಗೊಂಡಿದೆ. ಅದು ಮತ್ತೆ ಚೇತರಿಸಿಕೊಳ್ಳಲು ಒಂಬೈನೂರ ಎಪ್ಪತ್ತೈದು ದಿನ, ಅಂದರೆ ಆಲ್ಮೋಸ್ಟ್ ಮೂರು ವರ್ಷ ತಗೊಂಡ್ವಿ ನಾವು ಮಾರ್ಕೆಟ್ ರಿಕವರಿ ಆಗೋದಕ್ಕೆ. ಅದಾದ ನಂತರ ಎರಡ್ ಸಾವಿರದ ಎಂಟು ಸಬ್ ಪ್ರೈಮ್ ಕ್ರೈಸಿಸ್, ಅವಾಗ ಅರವತ್ತು ಪರ್ಸೆಂಟ್ ಮಾರ್ಕೆಟ್ ಕುಸಿತಗೊಂಡಿತ್ತು. ಅದು ಮತ್ತೆ ಚೇತರಿಸಿಕೊಳ್ಳೋದಕ್ಕೆ ಎರಡು ವರ್ಷ, ಸುಮಾರು ಎರಡು ವರ್ಷ ತಗೊಂತು. ಇದೇ ಸುಮಾರು ಮಾರ್ಕೆಟ್ ಕುಸಿತಕೊಳ್ಳೋದು ಮತ್ತೆ ಚೇತರಿಸಿಕೊಳ್ಳೋದು ಸಾಧಾರಣವಾಗಿ ನಾವು ನೋಡಿದ್ದೇವೆ. ಇತ್ತೀಚೆಗೆ ನಮ್ಮೆಲ್ಲರ ನೆನಪಿನಲ್ಲಿ ಉಳಿಯುವಂಥದ್ದು ಕೋವಿಡ್ ಕ್ರಾಶ್, ಅದು ಮಾರ್ಚ್ ಟೂ ತೌಸಂಡ್ ಟ್ವೆಂಟಿ. ಆ ಸಮಯದಲ್ಲಿ ಒಂದು ಮೂವತ್ತೆಂಟು ಪರ್ಸೆಂಟ್ ಮಾರ್ಕೆಟ್ ಕ್ರಾಶ್ ನೋಡಿದ್ವಿ. ಅದು ಅದು ಒಂದು ಏಳು ತಿಂಗಳಲ್ಲಿ ಮತ್ತೆ ಮಾರ್ಕೆಟ್ ರಿಕವರಿ ಕಂತು. ಸೊ ನಾನು ಏನಕ್ಕೆ ಈ ಕುಸಿತ ಮತ್ತು ಚೇತರಿಸಿಕೊಳ್ಳುವ ದಿನದ ಬಗ್ಗೆ ಮಾತಾಡ್ತಿದ್ದೇನೆ ಅಂದ್ರೆ, ತೊಂಬತ್ತೇಳರಲ್ಲಿ ಐನೂರು ದಿನ ಆದ್ಮೇಲೆ ಚೇತರಿಸಿಕೊಂತು, ಎರಡ್ ಸಾವಿರದ ಇನ್ನೂರಲ್ಲಿ ಆಲ್ಮೋಸ್ಟ್ ಮೂರು ವರ್ಷ ಆದ್ಮೇಲೆ ಸುಧಾರಿಸ್ಕೊಂಡಿತ್ತು. ಹಾಗೆ ಸಬ್ಪ್ರೈಮ್ ಕ್ರೈಸಿಸ್ ಎರಡ್ ಸಾವಿರದ ಎಂಟರಲ್ಲಿ ಏಳ್ನೂರು ದಿನ, ಮತ್ತು ಪೊಲೀಸ್ ಕ್ರಾಶ್ ಇತ್ತೀಚೆಗೆ ಇನ್ನೂರು ದಿನ ಅಂತೆಲ್ಲ ನಾನು ಏನ್ ಕೇಳ್ತಿದ್ದೇನೆ ಅಂದ್ರೆ, ನಮ್ಗೆ ಒಂದು ವಿಷಯ ಗೊತ್ತಾಗುತ್ತೆ, ಈ ಐನೂರು ಮೂರು ವರ್ಷ ಅಥವಾ ಎರಡು ವರ್ಷ ಅಥವಾ ಈ ಏಳು ತಿಂಗಳಲ್ಲಿ ನಮಗೆ ಮುಖ್ಯವಾಗಿ ಯಾವ ಏನ್ ಕಂಡಿದ್ವಿ, ಮಾರ್ಕೆಟ್ ಕುಸಿತ ಕಂಡಿದ್ವಿ. ಸೊ ನಾವು ಸಾಧಾರಣವಾಗಿ ನಮ್ಮ ನಾವು ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ ಬಿಟ್ಟು ನಾವು ಏನಂತ ನಾವು ನಮ್ಮ ಸಾಧಾರಣ ನಮ್ಮ ದೈನಿಕ ವಿಚಾರಗಳಲ್ಲಿ ನಾವೇನಂತ ಯಾವುದೇ ಒಂದು ಪದಾರ್ಥ ನಿಮಗೆ ಕಡಿಮೆ ದರದಲ್ಲಿ ಸಿಕ್ಕಿದರೆ ನಾವು ಖಂಡಿತವಾಗಿಯೂ ನಾವು ತಗೊಳ್ಳೋಕೆ ಇಷ್ಟಪಡ್ತೀವಿ ಜಾಸ್ತಿ ಬೆಲೆಯಲ್ಲಿ. ಸೊ ಈ ದಿನಗಳಲ್ಲಿ ಸಾಧಾರಣವಾಗಿ ಮಾರ್ಕೆಟ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಏನಾಯ್ತು, ಒಳ್ಳೆ ಕಂಪನಿಗಳು ಕೂಡ ಕಡಿಮೆ ಬೆಲೆಯಲ್ಲಿ ನಮ್ಗೆ ಸಿಕ್ತು. ಆವಾಗ ನಾವೇನ್ ಮಾಡ್ಬೇಕು, ನಾವು ಹಣ ತೊಡಗಿಸಬೇಕು. ಸೊ ಆದ್ರೆ ಏನಾಗ್ತಿದೆ ನೋಡ್ತಿದ್ದೀವಿ ಅಂದ್ರೆ, ಮಾರ್ಕೆಟ್ ಅಲ್ಲಿ ಸಾಧಾರಣವಾಗಿ ಮಾರ್ಕೆಟ್ ಮೇಲಿದ್ದಾಗ ನಾವು ಒಂದು ಧೈರ್ಯವಾಗಿ ಹಣ ತೊಡಗಿಸ್ಕೊಂಡು ಹೋಗ್ತೇವೆ, ಅಂದ್ರೆ ಜಾಸ್ತಿ ಬೆಲೆದಲ್ಲಿ ಹಣ ತೊಡಗಿಸ್ಕೊಂಡು ಹೋಗ್ತೇವೆ. ಮಾರ್ಕೆಟ್ ಕುಸಿತ ಕಂಡಿದ್ದ ಸಮಯದಲ್ಲಿ ನಾವು ಹಿಂಜರಿದು ನಾವು ಹಣವನ್ನು ತೊಡಗಿಸಲು ಹಿಂಜರಿಯುತ್ತೇವೆ. ಸೊ ಆದ್ರೆ ಈ ಒಂದು ಮಾರ್ಕೆಟ್ ಕುಸಿತ ಸಮಯದಲ್ಲಿ ಒಂದು ನಮಗೆ ಒಳ್ಳೆ ಆಪರ್ಚುನಿಟಿ ಸಿಗುವುದು ಈ ಒಂದು ಸಮಯದಲ್ಲಿ, ಮಾರ್ಕೆಟ್ ಮೇಲೆ ಟ್ರಜೆಕ್ಟರಿದಲ್ಲ, ಮಾರ್ಕೆಟ್ ಕೆಳಗೆ ಬೀಳುವಂತ ಸಮಯದಲ್ಲಿ. ಆಮೇಲೆ ಎರಡನೇದಲ್ಲಿ ನಾವು ಎರಡನೇದಾಗಿ ನಾವು ನಮ್ಮನ್ನೇ ನಾವು ಪ್ರಶ್ನಿಸಿಕೊಳ್ಳಬೇಕು. ಏನಂದ್ರೆ, ಈ ಒಂದು ಮಾರ್ಕೆಟ್ ಪರಿಸ್ಥಿತಿ ನಾವು ಪರಿಸ್ಥಿತಿಯಲ್ಲಿ ನಾವು ನಾವು ಒಂದು ಒಂದು ವರ್ಷಕ್ಕೆ ಉಳಿತಾಯ ಮಾಡ್ತಿದ್ದೇವೆ ಅಥವಾ ಮೂರರಿಂದ ನಾಲ್ಕು ವರ್ಷ, ಐದು ವರ್ಷನ, ಹತ್ತು ವರ್ಷಕ್ಕೆ ಉಳಿತಾಯ ಮಾಡಬೇಕು ಅಂತ. ಸಾಧಾರಣವಾಗಿ ನಮ್ಗೆಲ್ಲರಿಗೂ ಒಂದು ತಿಳ್ಕೋಬೇಕು, ನಾವೆಲ್ಲರೂ ಒಂದು ಸ್ಟಾಕ್ ಮಾರ್ಕೆಟ್ ಆಗಲಿ ಅಥವಾ mutual fund ಅಲ್ಲಿ ಇನ್ವೆಸ್ಟ್ ಮಾಡಬೇಕಾದ್ರೆ long term, medium to long term ಅಲ್ಲಿ ನಾವು ಇನ್ವೆಸ್ಟ್ ಮಾಡಲೇಬೇಕು. What medium period ಅಂದ್ರೆ ನಮ್ಮ ಭಾಷೆಯಲ್ಲಿ ನಾಲ್ಕರಿಂದ ಐದು ವರ್ಷ ನಾವು ಇನ್ವೆಸ್ಟ್ ಮಾಡಿದ್ರೆ ಅದು ಮೀಡಿಯಂ ಟರ್ಮ್. ಐದು ವರ್ಷಕ್ಕಿಂತ ಮೇಲ್ಪಟ್ಟರೆ ಅದಕ್ಕೆ ಲಾಂಗ್ ಟರ್ಮ್ ಅಂತ ಹೇಳ್ತೀವಿ. ಈ ಮೀಡಿಯಂ ಟರ್ಮ್ ಇವಾಗ ನಿಮ್ಮೆಲ್ಲ ಸುಮಾರು ಮಂದಿ ನನಗೆ ನಾನು ಶರಣ್ ಅವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಗೊತ್ತಾಯ್ತು, ಕೆಲವರು ಇತ್ತೀಚೆಗೆ ಇನ್ವೆಸ್ಟ್ ಮಾಡಿದ್ರೆ ಒಂದು ವರ್ಷದಲ್ಲಿ, ಆಮೇಲೆ ಕೆಲವರು ಐದತ್ತು ವರ್ಷ ಮತ್ತೆ ಹದಿನೈದು ವರ್ಷದಿಂದಲೂ ಇನ್ವೆಸ್ಟ್ ಮಾಡಿದವರು ಇದ್ದಾರೆ. ಇವಾಗ ಹದಿನೈದು ವರ್ಷದಲ್ಲಿ ಅಥವಾ ಹತ್ತು ವರ್ಷ ಐದು ವರ್ಷ ಹಿಂದೆ ಇನ್ವೆಸ್ಟ್ ಮಾಡಿದವರು ಯಾರು ಈಗಿನ ಮಾರ್ಕೆಟ್ ಪರಿಸ್ಥಿತಿಗೆ ತಲೆ ಕೆಡಿಸ್ಕೊಳ್ತಿರೋದಿಲ್ಲ. ಅದು ಸುಮಾರು ಮಂದಿ ನಿಮ್ಮಲ್ಲಿ S I P investors ಅಂತ ನಾನು ತಿಳ್ಕೊಂಡಿದ್ದೇನೆ.
ಸೊ ಒಂದು ವಿಷಯ, ನೀವು ನಿಮ್ಮ ಪ್ರೊಫೈಲ್ ಅಂತ, investment ಪ್ರೊಫೈಲ್ ಅಂತ ನೋಡಕ್ ಹೋದಾಗ ನೀವು ಸಾಧಾರಣವಾಗಿ ಈಗ ಕೇಳ್ತಿರ್ಬೋದು ಮಾರ್ಕೆಟ್ ಕರೆಕ್ಷನ್ ಆಗಿದೆ ಅಂತ. ಬಟ್ ಆದರೆ ನಾವು ಒಳ್ಳೆಯ ಪರಿಸ್ಥಿತಿಯಲ್ಲೇ ಇರ್ತೇವೆ. ಯಾರಿಗೆ ತೊಂದರೆ ಒಂಥರ ಒಂದು ಹೆದರಿಕೆ ಅಂತ ಯಾರಿಗೆ ಬಂದಿರತ್ತೆ, ಕೊನೆ ಒಂದು ವರ್ಷದಲ್ಲಿ, ಒಂದೂವರೆ ವರ್ಷದಲ್ಲಿ ಇನ್ವೆಸ್ಟ್ ಮಾಡಿದವ್ರಿಗೆ. ಏಕೆಂದ್ರೆ ನಾವು ಕೊನೆ, ಅದೇ ನಾನು ಹೇಳಿದ್ನಲ್ಲ ಮುಂಚೆ, ಮಾರ್ಚ್ ಇಂದ ಮಾರ್ಕೆಟ್ ಅಪ್ಸೈಡ್ ನೋಡಿದ್ದೇವೆ. ಆ ಸಮಯದಲ್ಲಿ SIP ಹಾಕೊಂಡು ಬಂದಿದ್ದೇವೆ. ಮತ್ತೆ ಈ ಕೆಲವು ಇನ್ನು ಕೊನೆ ಆರು ತಿಂಗಳಲ್ಲಿ ನಾವು SIP ಕರೆಕ್ಷನ್ ಆದಾಗ ನಮಗೆ ಅದೇ ನಾನು ಹಾಕಿದ ದುಡ್ಡು ಅಲ್ಲೇ ಇದೆ ಅಥವಾ ಇನ್ನೂ ಸ್ವಲ್ಪ ಕಮ್ಮಿ ಆಗಿದೆ ಅಂತ ನಮ್ಗೆ ಅನ್ಸುತ್ತೆ. ಸೊ ಅಂದರೆ SIP ಅನ್ನೋದು ಈ ತರ ಮಾರ್ಕೆಟ್ ಕುಸಿತಗೊಂಡಾಗ ನಾವು ಸಂತೋಷವಾಗಿರ್ಬೇಕು. ಅಂದರೆ ನಾವು ಪ್ರತಿ ತಿಂಗಳು ಹಣ ತೊಡಗಿಸ್ತಾ ಇದ್ದೇವೆ, ಬಟ್ ಆದರೆ ನಾವು ಕಡಿಮೆ ಬೆಲೆದಲ್ಲಿ ತಗೋತಿದ್ದೇವೆ. ಆಮೇಲೆ ನಮ್ಮ ಉದ್ದೇಶ ಯಾವಾಗಲೂ ಮೀಡಿಯಂ ಟು ಲಾಂಗ್ ಟರ್ಮ್ ಅಂತ ನಾನು ಹೇಳೋದಲ್ಲ. ಮೀಡಿಯಂ ಟು ಲಾಂಗ್ ಟರ್ಮ್ ಅಂತ ಇದ್ದಾಗ ನಾವು ನಮ್ಗೆ ಯಾವಾಗ ಆ ಒಂದು ಲಾಂಗ್ ಟರ್ಮ್ ಪೀರಿಯಡ್ ಅಲ್ಲಿ ನಾವು ತಗೊಳ್ಬೇಕಾದ್ರೆ ನಮ್ಗೆ ಒಳ್ಳೆಯ ರಿಟರ್ನ್ ಬರೋದಂತೂ ಸಹಜ. ಸೊ ಈ ನಮ್ಮ ಈ ಈ ಗ್ರೂಪ್ ಅಲ್ಲೇ ಇರುವಂತ ರೀಸೆಂಟ್ ಆಗಿ ಇನ್ವೆಸ್ಟ್ ಮಾಡಿದವರು ಒಂದು ಐದತ್ತು ವರ್ಷ ಮತ್ತು ಹದಿನೈದು ವರ್ಷಗಳು ಇದ್ದವರು, ಅವ್ರು ಕ್ಲೀನ್ ಆಗಿ ಒಂದು ಗೊತ್ತಾಗುತ್ತೆ. ಸಾಧಾರಣ ಒಂದು ಹತ್ತು ಹದಿನೈದು ವರ್ಷ ಮೇಲಿದ್ದವರು ಯಾರಿಗೂ ಆ ತರದ ಒಂದು ಲಾಸ್ ಅಂತೂ ಯಾರಿಗೂ ಆಗಿಲ್ಲ ಫಸ್ಟ್ ಪೀರಿಯಡ್ ಅಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ. ಆದ್ರೆ ನಾವು ಬರೋ mutual fund ಇನ್ವೆಸ್ಟ್ ಮಾಡೋಕ್ಕೆ ಶಾರ್ಟ್ ಪೀರಿಯಡ್ ಅಂತೂ ಮುಖ್ಯವಾಗಿ ಈಕ್ವಿಟಿ ಕ್ಯಾಟಗರಿ, ಹೈ ರಿಸ್ಕ್ ಕ್ಯಾಟಗರಿದಲ್ಲಿ ನಾವು ಹಣ ತೊಡಗಿಸಬಾರ್ದು. ನಾವು ಸಾಧಾರಣವಾಗಿ ಮೀಡಿಯಂ ಟು ಲಾಂಗ್ ಟರ್ಮ್ಗೆ ಬರಬೇಕು. ಸೊ ಅದೊಂದು ವಿಷಯದಲ್ಲಿ ನಾವು ಇದ್ದಾಗ ನಾವು ಯಾವುದೇ ಒಂದು ತರದ್ದು ಈ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಈಗಿನ ಮಾರ್ಕೆಟ್ ಪರಿಸ್ಥಿತಿ ಬಗ್ಗೆ ಇನ್ನೂ ಮಾರ್ಕೆಟ್ ಕುಸಿತಗೊಳ್ಳುತ್ತೆ ಅಂತ ನಾವು ವಿಷಯಗಳು ಕೇಳಿದಾಗ ನಾವು ಹೆದರಬಾರ್ದು. ಆದರೆ ಅಕಸ್ಮಾತ್ ಒಂದು ಕುಸಿತಗೊಂಡರೆ ನಾವು ಧೈರ್ಯವಾಗಿ ಇನ್ವೆಸ್ಟ್ ಮಾಡಬೇಕು ಅಂತ ನಾನು ಹೇಳ್ತೇನೆ. ಈಗ ಪ್ರೆಸೆಂಟ್ ಇವಾಗ ಮಾರ್ಕೆಟ್ ಕುಸಿತ ಏನಾಗ್ತಾ ಇದೆ? ನಾನು ತೊಂಬತ್ತೇಳರಲ್ಲಿ ಏಷ್ಯನ್ ಫೈನಾನ್ಷಿಯಲ್ ಕ್ರೈಸಿಸ್ ಅಂತ ಹೇಳಿದೆ, ಎರಡ್ ಸಾವಿರದಲ್ಲಿ ಡಾಟ್ ಕಾಮ್ ಬರ್ಸ್ಟ್ ಅಂತ ಹೇಳಿದೆ, ಎರಡ್ ಸಾವಿರದ ಎಂಟರಲ್ಲಿ ಸಬ್ ಪ್ರೈಮ್ ಮತ್ತೆ ಕೋವಿಡ್ ಅಂತೆಲ್ಲ ಹೇಳಿದ್ನಲ್ಲ. ಈಗ ಮಾರ್ಕೆಟ್ ಏನಕ್ಕೆ ಕರೆಕ್ಷನ್ ಆಗ್ತದೆ ಅಂತ ಒಂದು ಬರ್ತದೆ. ಈಗ ಪ್ರೆಸೆಂಟ್ ಮಾರ್ಕೆಟ್ ಕರೆಕ್ಷನ್ ಆಗ್ತಿರೋದು ಮುಖ್ಯವಾಗಿ ಎರಡು ಕಾರಣ. ಇಂಗ್ಲಿಷ್ ಅಲ್ಲಿ ಹೇಳ್ಬೇಕಾದ್ರೆ I P E ಅಂತ ಹೇಳ್ತೀವಿ. I P E ಅಂದ್ರೆ ಅಂದ್ರೆ ಏನಂದ್ರೆ ಮಾರುಕಟ್ಟೆ ಮೌಲ್ಯಮಾಪನ ಅಂತ ಕನ್ನಡದಲ್ಲಿ ಹೇಳ್ಬೋದು. ಅಂದ್ರೆ ಸಾಧಾರಣವಾಗಿ ಹೇಳ್ಬೇಕಂದ್ರೆ ಒಂದು ಕಂಪನಿ ಎಷ್ಟು ಅರ್ನಿಂಗ್ಸ್ ಮಾಡ್ತಾ ಇದೆಯೋ ಅದಕ್ಕೆ ನಾನು ಎಷ್ಟು ದುಡ್ಡು ಕೊಟ್ಟು ಆ ಶೇರ್ ಖರೀದಿ ಮಾಡ್ತಾ ಇದ್ದೀನಿ ಅಂತ. ರೀಸೆಂಟ್ ಕೋವಿಡ್ ಆದ ನಂತರ ನಾವು ಒಂದು ವಿಷಯದಲ್ಲಿ ಇಟ್ಕೋಬೇಕು, ಅದು ಅತಿ ಆ ಪಿ ಅನ್ನೋದು ಜಾಸ್ತಿ ಆಗ್ತಾ ಹೋಯ್ತು. ಅಂದ್ರೆ ಒಂದು ಕಂಪನಿ ಒಂದು ಹತ್ತು ರೂಪಾಯಿ ಆದಾಯ ಪಟ್ಟರೆ ನಾವು ಅದಕ್ಕೆ ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಟ್ಟು ನಾವು ಶೇರ್ಗಳು ತಗೊಂಡು ಮಾರ್ಕೆಟ್ ಲೆವೆಲ್ಗೆ ತಗೊಂಡೋಗಿದ್ರಿಂದ ಹೈ ಪಿ ಇ ಆಯ್ತು. ಅದು ಪಿ ಇ ಸಾಧಾರಣವಾಗಿ ಇಪ್ಪತ್ತು ಇಪ್ಪತ್ತೆರಡು ಒಂದು ಸಾಧಾರಣವಾದ ಪಿ ಇ, ಆವರೇಜ್ ಪಿ ಇ. ಆದರೆ ಅವು ಅತಿ ಜಾಸ್ತಿ ಪಿ ಇ ಕಂಡಿರೋದ್ರಿಂದ ಆ ಪಿ ಇ ಕರೆಕ್ಷನ್ ಎರಡು ಕಾರಣಗಳಿಂದ ಆಗುತ್ತೆ. ಒಂದು, ಮಾರ್ಕೆಟ್ ಕೆಳಗೆ ಬಿದ್ದಾಗ ಈ ಕರೆಕ್ಷನ್ ಆಗುತ್ತೆ, ಅಂದ್ರೆ ಕಡಿಮೆ ಆಗುತ್ತೆ. ಎರಡನೇದು, ಕಂಪನಿಗಳ ಆದಾಯ ಜಾಸ್ತಿ, ಅರ್ನಿಂಗ್ಸ್ ಗ್ರೋತ್ ಅಂತ ಹೇಳ್ತೀವಿ, ಇದು ಜಾಸ್ತಿ ಆದಾಗ ಮತ್ತೆ ಪಿ ಇ ರೀರೇಟಿಂಗ್ ಆಗುತ್ತೆ. ಮುಖ್ಯವಾಗಿ ಇದು ಒಂದು ಕಾರಣದಿಂದ ನಾವು ಆಕ್ಚುಲಿ ರೀಸೆಂಟ್ ಆಗಿ ಕೋವಿಡ್ ಆದ ನಂತರ, ಯಾಕಂದ್ರೆ ಕಾರ್ಪೊರೇಟ್ ಅರ್ನಿಂಗ್ಸ್ ಜಾಸ್ತಿ ಕಾಣಿಸ್ತಾ ಇದೆ, ಅದಕ್ಕೆ lot of technical reasons balance sheet ಹೇಳ್ಕೊತಾರೆ. So ಕೋವಿಡ್ ಅರ್ನಿಂಗ್ಸ್ ಜಾಸ್ತಿ ಆಯ್ತು, ಇವಾಗ ಅರ್ನಿಂಗ್ಸ್ ರೀ ರೇಟಿಂಗ್ ಎಲ್ಲ ಆಗ್ತಾ ಗೌರ್ಮೆಂಟ್ ಸ್ಪೆಂಡಿಂಗ್ ಇನ್ಕ್ರೀಸ್ ಆಗ್ತಾ ಇದೆ. ಸೊ ಗೌರ್ಮೆಂಟ್ ಸ್ಪೆಂಡಿಂಗ್ ಇಂದ ಅದು ಸ್ಟಾಕ್ ಮಾರ್ಕೆಟ್ಗೆ ಒಳ್ಳೇದು. ಯಾಕಂದ್ರೆ ಡೆವಲಪ್ಮೆಂಟ್ ಇದರಿಂದ ಸ್ಟಾಕ್ ಮಾರ್ಕೆಟ್ಗೆ ಒಂದು ಸಪೋರ್ಟ್ ಅಂತ ಸಿಗುತ್ತೆ. ಎರಡನೇದು, ಆರ್ ಬಿ ಐ ನಾವು ಇತ್ತೀಚೆಗೆ ಬಡ್ಡಿಗಳನ್ನ ಕಮ್ಮಿ ಮಾಡ್ತಿದ್ರು, ಆಮೇಲೆ ಸಿ ಆರ್ ಆರ್ ಕೂಡ ಕಮ್ಮಿ ಮಾಡಿದ್ರು. ಅದರಿಂದ ಮಾರ್ಕೆಟ್ ಅಲ್ಲಿ ಜಾಸ್ತಿ ಹಣ ಆಚೆ ಬರುತ್ತದೆ, ಅದರಿಂದ ಮಾರ್ಕೆಟ್ ಒಳ್ಳೆಯದು. ಮೂರನೇದು, ಇತ್ತೀಚೆಗೆ ನಾವು ಅಲ್ಲಿ ನೋಡ್ತಿದಂಗೆ, ನ್ಯೂಸ್ಗಳಲ್ಲಿ ನೋಡಿದಂಗೆ ಜಿ ಎಸ್ ಟಿ ಜಾಸ್ತಿ ಆಗ್ತಾ ಇದೆ. ಸೊ ಅದರಿಂದ ಏನಾಗುತ್ತೆ, ಒಂದು ಕನ್ಸಂಪ್ಷನ್ ಜಾಸ್ತಿ ಆಗೋದಕ್ಕೆ ಒಂದ್ ಕಡೆ ಆ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದೀವಿ ಅಂತ ಒಂದು ಅನ್ಸುತ್ತೆ. ಆಮೇಲೆ ಇತ್ತೀಚೆಗೆ ನಾವು ಬಜೆಟ್ ಅಲ್ಲಿ ನಾವು ಒಂದು ಕಂಡಿದ್ದು ಏನಂದ್ರೆ income tax exemption for the individual. ಅದರಿಂದ ಏನಾಗುತ್ತೆ, ನಮ್ಗೆ ಏಪ್ರಿಲ್ ಆದ ನಂತರ ನಮ್ಗೆ ನಾವು ಪ್ರತಿ ತಿಂಗಳು ಅಥವಾ ಮೂರು ತಿಂಗಳಿಗೊಮ್ಮೆ ನಾವು ಏನ್ ಟ್ಯಾಕ್ಸ್ ಕಟ್ತಾ ಇದೀವೋ ಅದಕ್ಕೆ ಅದಕ್ಕಿಂತ ಕಡಿಮೆ ಟ್ಯಾಕ್ಸ್ ಕಟ್ಟೋದ್ರಿಂದ ನಮ್ಮ ಕೈಯಲ್ಲಿ ಖರ್ಚು ಮಾಡಲಿಕ್ಕೆ ಇನ್ನೂ ಹೆಚ್ಚು ಹಣ ಲಭ್ಯ ಇರೋದ್ರಿಂದ ನಾವೇನ್ ಮಾಡ್ತೀವಿ, ಒಂದು ಉಳಿತಾಯ ಮಾಡುತ್ತೇವೆ, ಇಲ್ಲಾಂದ್ರೆ ಒಂದು ಕನ್ಸಂಪ್ಷನ್ ಖರ್ಚುಗಳನ್ನು ಮಾಡ್ತೇವೆ. ಅದರಿಂದ ಏನಾಗುತ್ತೆ, ಲಾಭ, ಕಂಪನಿಗಳ ಆದಾಯ ಜಾಸ್ತಿ ಆಗುತ್ತೆ. ಇದೆಲ್ಲದರ ಜೊತೆಗೆ ಈ ಒಂದು ನಾಲ್ಕು ವಿಷಯಗಳಿಂದ ಇನ್ನೊಂದು ಜಿ ಡಿ ಪಿ ಕೂಡ ಇನ್ಕ್ರೀಸ್ ಆಗೋದ್ರಿಂದ ಮಾರ್ಕೆಟ್ಗೆ ಒಂದು ಒಳ್ಳೆ ವಿಷಯಗಳಾಗಿ ಕಾಣ್ತಾ ಇದೆ. ಆದರೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಇದು ಇದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಇನ್ನೊಂದು ವಿಚಾರ ಬರುತ್ತೆ, ನಾನು ಈ ಈ ವಿಷಯಗಳ ಮೇಲೆ ಇಟ್ಕೊಂಡು ನಾನು ಹಣ ತೊಡಗಿಸ್ಬೇಕೆ ಅಥವಾ ಕಂಟಿನ್ಯೂ ಮಾಡ್ಬೇಕಾ ಅಥವಾ ನಾನು ಅಮೌಂಟ್ ವಿಡ್ರಾ ಮಾಡ್ಬೇಕಾ ಅಂತ ಒಂದು ಕ್ವಶನ್ ಬರುತ್ತೆ ಬರುತ್ತದೆ. ನಾನು ಮತ್ತೆ ಇನ್ನೊಮ್ಮೆ ನಾನು ಹೇಳ್ತೇನೆ, ನಾವು mutual ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕಾದ್ರೆ purely medium to long term ಅಂತ ನಾನು ಹೇಳಿದೆ. ನಾನು ಯಾಕೆ ಲಾಂಗ್ ಅಲ್ಲಿ ನಾವು ಪೀರಿಯಡ್ ಇದ್ದಷ್ಟು ಜಾಸ್ತಿ ವರ್ಷಗಳು ನಾವು ಹಣ ಉಳಿತಾಯ ಮಾಡೋಷ್ಟು ಮಾರ್ಕೆಟ್ ರಿಸ್ಕ್ ಅನ್ನೋದು ಕಡಿಮೆ ಆಗುತ್ತದೆ. ಸೊ ಅದು ಮುಖ್ಯವಾದ ಕಾರಣ. ಸೊ ಆ ಒಂದು ಇದರಲ್ಲಿ ನಾನು I strongly argue that is ನಾವು ನಮ್ಮ ಉಳಿತಾಯ ಮಾಡೋದು, ನಮ್ಮ ಹಾರ್ಡ್ ಮನಿನ ನಾವು ಏನು ಉಳಿತಾಯ ಮಾಡ್ತೀವೋ ಅದನ್ನ ನಾವು ಒಂದು ರಿಟರ್ನ್ ಮಾಡಬೇಕು ಅಂತ ಇನ್ವೆಸ್ಟ್ ಮಾಡ್ತೀವಿ ಅಂತ ಅದನ್ನ ನಾವು ಅದರಲ್ಲಿ ಹಣ ಕಳೆದುಕೊಳ್ಬೇಕು ಅಂತ ನಾವು ಹಾಕೋದಿಲ್ಲ. ಆ ನಾವು ನಾವು ಲಾಭ ಪಡಿಬೇಕು ಅಂದ್ರೆ ನಾವು long term, medium to long term invest ಮಾಡಲೇಬೇಕಾಗುತ್ತೆ. So ಈಗಿನ ಮಾರ್ಕೆಟ್ ಪರಿಸ್ಥಿತಿಗಳಲ್ಲಿ you should stay invested, ಅದನ್ನು ನಾನು ಅಂಡರ್ಲೈನ್ ಮಾಡಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಒಂದು ನಾನು ಹೇಳುವಾಗ ಈಗ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತಾನೆ ಹೇಳಬೇಕಾಗಿದೆ. ಯಾಕೆಂದ್ರೆ ಲೋ ಮಾರ್ಕೆಟ್ ಲೆವೆಲ್ಸ್ ಇರೋದ್ರಿಂದ ನಾನು ಇವಾಗ ಬೆಸ್ಟ್ ಮಾರ್ಕೆಟ್ ಆಪರ್ಚುನಿಟಿ ಅಂತಾನೆ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಈಗ ಈಗ ಒಳ್ಳೆ ಆಪರ್ಚುನಿಟಿ ಸಮಯ ಅಂದ್ಮೇಲೆ ಯಾವ ತರ ಫಂಡ್ಗಳಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು ಅಂತ ಪ್ರಶ್ನೆ ಬರ್ತದೆ. ಒಂದನೇದಾಗಿ ಒಂದು ಸಮಯ.
ಸಮಯ, ಎರಡನೇದು ನಮ್ದು ರಿಸ್ಕ್. ಸಮಯದ ಬಗ್ಗೆ ನಾನು ಆಲ್ರೆಡಿ ಹೇಳಿದೆ, ಮೀಡಿಯಂ ಟು ಲಾಂಗ್ ರಿಸ್ಕ್ ಅಪಿಟೈಟ್. ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ರಿಸ್ಕ್ ಅಪಿಟೈಟ್ ಬೇರೆ ಇರ್ತದೆ. ಸೊ ನಿಮ್ಮಲ್ಲಿ investment ಮಾಡ್ಬೇಕಾದ್ರೆ ಶರಣ್ ಅವರು ನಿಮ್ಮಲ್ಲಿ ನಿಮ್ಮಲ್ಲಿ ಒಂದು ಫೀಡ್ಬ್ಯಾಕ್ ತಗೊಂಡಿರ್ತಾರೆ. ಸಾಧಾರಣವಾಗಿ ನೀವು ಟೈಮ್ ಹಾರಿಸನ್ ಏನಿದೆ, ಹಾಗೆ ಯಾತಕ್ಕೋಸ್ಕರ ನೀವು ಹೋಗ್ತಾ ಮಾಡಿದ್ರೆ, ಮತ್ತೆ ಯಾವ ಸಮಯದಲ್ಲಿ ದುಡ್ಡು ಬೇಕಾಗುತ್ತೆ ಅದನ್ನ ನೋಡ್ಕೊಂಡು ನಿಮಗೆ ಒಂದು ಸರ್ಟನ್ ಈ ತರ ಒಂದು ಒಂದು ಪರ್ಟಿಕ್ಯುಲರ್ ಕ್ಯಾಟಗರಿ ಆಫ್ ಪಾಯಿಂಟ್ಸ್ ಅನ್ನು ನಿಮ್ಮನ್ನು ಸಜೆಸ್ಟ್ ಮಾಡಿರ್ತಾರೆ. ಇದು ಮುಖ್ಯವಾಗಿ ಬರ್ತದೆ. ಸೊ ಈಗಿನ ಮಾರ್ಕೆಟ್ ಪರಿಸ್ಥಿತಿಯಲ್ಲಿ ನಾವು ಯಾವ ಪಾಯಿಂಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಗೊತ್ತಾಗುತ್ತೆ. ಒಂದು, ನಮ್ದು ರಿಸ್ಕ್ ಅಪಿಟೈಟ್ ಮಾಡರೇಟ್ ಆಗಿದ್ದರೆ, ನಾನು ಮಾಡರೇಟ್ ಅಂದ್ರೆ ನಾನು ಜಾಸ್ತಿ ರಿಸ್ಕ್ ತಗೊಳಂಗಿಲ್ಲ, ಕಮ್ಮಿ ರಿಸ್ಕ್ ಓಕೆ. ಆ ತರ ಒಂದು ಪರಿಸ್ಥಿತಿಯಲ್ಲಿದ್ದರೆ ಹೈಬ್ರಿಡ್ ಫಂಡ್ಸ್ ಅಂತ ಹೇಳ್ತೀವಿ. ಹೈಬ್ರಿಡ್ ಫಂಡ್ಸ್ ಅಂದ್ರೆ ನಾವು ಈಕ್ವಿಟಿ ಮತ್ತೆ ಫಿಕ್ಸ್ಡ್ ಇನ್ಕಮ್ ಎರಡರಲ್ಲೂ ಇನ್ವೆಸ್ಟ್ ಮಾಡುವಂತ ಕ್ಯಾಟಗರಿ ಹೈಬ್ರಿಡ್ ಅಂತ ಹೇಳ್ತೀವಿ. ನನಗೆ ರಿಸ್ಕ್ ತಗೊಳಕ್ ನಾನು ತಯಾರಿದ್ದೀನಿ, ಯಾಕಂದ್ರೆ ನಾನು ಲಾಂಗ್ ಟರ್ಮ್ ಪೀರಿಯಡ್ ನಾನು ಇರೋದ್ರಿಂದ ಇರ್ತೀನಿ ಅಂತಂತಂದ್ರೆ ಈಕ್ವಿಟಿ ಕ್ಯಾಟಗರಿದಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಸೊ ಅದು ಒಂದು. ಮೂರನೇದು ಯಂಗ್ಸ್ಟರ್ಸ್. ನಾನು ತುಂಬಾ ಅಗ್ರೆಸಿವ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋಕ್ಕೆ ಇದ್ದೀನಿ ಅಂದ್ರೆ ನಾನು ಯೂಶಲಿ ನಾವು ಯಂಗ್ ಇನ್ವೆಸ್ಟರ್ಸ್ಗೆ, ಅಡಲ್ಟ್ ಇನ್ವೆಸ್ಟರ್ಸ್ಗೆ ನಾವು ಹೇಳ್ತೇನೆ, ನಾನು ಸ್ವಲ್ಪ ಅವ್ರಿಗೆ ಅದನ್ನ ಸಜೆಸ್ಟ್ ಮಾಡ್ತೀವಿ. ಅದಕ್ಕೆ ಅಂತ ಒಂದು ಕೆಲವು ಫಂಡ್ಸ್ ಇದೆ. ಮತ್ತೆ ಸಣ್ಣ ಮಕ್ಕಳಿಗೆ ಅದು ಲಾಂಗ್ ಟರ್ಮ್ investment. ಅದು ಆ ಒಂದು ಸಣ್ಣ ಮಕ್ಕಳಿಗೆ ಒಂದು ಎಜುಕೇಶನ್ ಪರ್ಪಸ್ಗಾಗಿ, ಬೇರೆ ಯಾವ್ದಾದ್ರು ಒಂದು ಪರ್ಪಸ್ಗೆ ಅಂತ ಇನ್ವೆಸ್ಟ್ ಮಾಡುವಂಥದ್ದು ಅಂದ್ರೆ ಒಂದು ಹದಿನೈದು ಇಪ್ಪತ್ತು ವರ್ಷದ ನಂತರ ನಮ್ಗೆ ದುಡ್ಡು ಬೇಕಾಗಿದ್ದಲ್ಲಿ ಅಂತ ಮಕ್ಕಳ ಹೆಸರಿಗೆ ಅದಕ್ಕೆ ಅಂತ ಒಂದು ಸರ್ಟನ್ ಫಂಡ್ಸ್ ಅಂತ ಇರುತ್ತೆ. ಸೊ ಮುಖ್ಯವಾಗಿ ನಾನು ಮೊದಲನೇಗೆ ಬರಬೇಕಾದ್ರೆ ನಾನು ಮಾಡರೇಟ್ ರಿಸ್ಕ್ ಅಂತ ಹೇಳೋದಿಲ್ಲ. ನಾನು ಒಂದು ಫಂಡ್ ಮಲ್ಟಿ ಅಸೆಟ್ ಫಂಡ್ ಅಂತ ನಾನು ಒಂದು ಹೇಳ್ತೇನೆ. ಆ ಫಂಡ್ ಬಗ್ಗೆ ಹೇಳೋಕ್ಕೂ ಮುಂಚೆ ಒಂದು ಸಣ್ಣದಾಗಿ ಒಂದು ಸಣ್ಣ ಕ್ಲಾರಿಫಿಕೇಶನ್ ಮಾಡೋಕ್ಕಿದ್ದೀನಿ. ಏನಂದ್ರೆ mutual fund ಮತ್ತೆ ಈ ಕೆಲವರು ನಿಮ್ಮಲ್ಲಿ ಕೆಲವರು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಡೈರೆಕ್ಟ್ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರು ಇರ್ತೀರ. ಸೊ ಫಂಡ್ ಮ್ಯಾನೇಜರ್ಸ್ ಸಾಧಾರಣವಾಗಿ ಫಂಡ್ ಮ್ಯಾನೇಜರ್ಸ್ ಅಂದ್ರೆ ಮ್ಯೂಚುವಲ್ ಫಂಡ್ಗಳು, ಬರೀ ಯು ಟಿ I ಅಂತ ಹೇಳ್ತೀವಿ, mutual fund ಅವರು ಸಾಧಾರಣವಾಗಿ ಒಂದು ಕಂಪನಿಯಲ್ಲಿ ಹಣ ತೊಡಗಿಸ್ಬೇಕಾದ್ರೆ ಫಂಡಮೆಂಟಲ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಏನದು ಫಂಡಮೆಂಟಲ್ ಅನಾಲಿಸಿಸ್ ಅಂದ್ರೆ ಒಂದು ಕಂಪನಿಯ ಕಂಪ್ಲೀಟ್ ಒಂದು ಬ್ಯಾಲೆನ್ಸ್ ಶೀಟ್ ನ ಅನಾಲಿಸಿಸ್ ಮಾಡೋದು. ಅಂದ್ರೆ ಅವ್ರದ್ದು ಅವ್ರ ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ಡ್ ಎಷ್ಟು, ಅವ್ರದ್ದು ಪಾಸಿಟಿವ್ ಕ್ಯಾಶ್ ಫ್ಲೋಸ್ ಇದೆಯಾ, ಮತ್ತೆ ಪ್ರೈಸ್ ಬುಕ್ ಎಷ್ಟು, ಸುಮಾರು ಫ್ಯಾಕ್ಟರ್ಸ್ ಇದೆ. ಅದನ್ನೆಲ್ಲ ಅನಲೈಸ್ ಮಾಡಿ ಇದು ಒಳ್ಳೆ ಕಂಪನಿ, ಇವ್ರ ಮುಂದೆ ಇವ್ರ ಬಿಸ್ನೆಸ್ ಆಪರ್ಚುನಿಟೀಸ್ ಚೆನ್ನಾಗಿದೆ ಅಂತೆಲ್ಲ ನೋಡಿಕೊಂಡು ಅಂತ ಒಂದು ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಫಂಡಮೆಂಟಲ್ ಅನಾಲಿಸಿಸ್ ಅಂತ ಮಾಡ್ತಾರೆ. ನೀವು ಸುಮಾರು ಎಲ್ಲ mutual ಫಂಡ್ಸ್ ಫಂಡಮೆಂಟಲ್ ಅನಾಲಿಸಿಸ್ ನೋಡಿಕೊಂಡು ಒಂದು ಕಂಪನಿಯಲ್ಲಿ ಹಣ ತೊಡಗಿಸ್ಬೇಕು ಇಲ್ವೋ ಅಂತ ನೋಡ್ತಾರೆ. ಬ್ರೋಕಿಂಗ್ ಪಾರ್ಟ್ನರ್ ಅವರು ಸಾಧಾರಣವಾಗಿ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ತಾರೆ. ಅಂದ್ರೆ ಈಗಿನ ಪರಿಸ್ಥಿತಿಯಲ್ಲಿ ಮಾರ್ಕೆಟ್ ಎಷ್ಟು ಕುಸಿತಗೊಂಡಿದೆ, ಇದಕ್ಕಿಂತ ಕುಸಿತಗೊಂಡ್ರೆ ನಾವು ಲಾಭ ಮಾಡ್ಬೇಕು, ಹಣ ತೊಡಗಿಸ್ಬೇಕು, ಇಲ್ಲ ಇದಕ್ಕಿಂತ ಮುಂದೆ ಮಾರ್ಕೆಟ್ ಮೇಲೆ ಹೋಗುತ್ತೆ, ಮಾರ್ಕೆಟ್ ಕೆಳಗೆ ಬರುತ್ತೆ, ಈಗ ಇಷ್ಟು ಮೇಲೆ ಹೋಗಿದ್ರೆ ಇದಕ್ಕಿಂತ ಮೇಲೆ ಹೋಗೋದಿಲ್ಲ, ನೀವು ಪ್ರಾಫಿಟ್ ಬುಕ್ ಮಾಡ್ಕೋಬೇಕು, ಇದಕ್ಕಿಂತ ಲಾಸ್ ಆದ್ರೆ ಇಲ್ಲಿ ಇರಲ್ಲ, ನಾವು ಎಕ್ಸಿಟ್ ಆಚೆ ಬಂದ್ಬಿಡುತ್ತೆ, ಸ್ಟಾಕ್ ಬ್ರೋಕರ್ ಮಾಡುವಂತ ಅನಾಲಿಸಿಸ್ ಟೆಕ್ನಿಕಲ್ ಅನಾಲಿಸಿಸ್ ಅಂತ ಹೇಳ್ತೀವಿ. ಸೊ ಇದು ಇದರಲ್ಲಿ ಯಾವುದು ಕರೆಕ್ಟ್, ಯಾವುದು ಶ್ರೇಷ್ಠ, ಯಾವುದು ಶ್ರೇಷ್ಠ ಅಲ್ಲ ಅಂತ ಎರಡು ಶ್ರೇಷ್ಠನೇ. ಫಂಡಮೆಂಟಲ್ ಅನಾಲಿಸಿಸ್ ಮುಖ್ಯ, ಟೆಕ್ನಿಕಲ್ ಅನಾಲಿಸಿಸ್ ಮುಖ್ಯನೇ. ಯಾಕಂದ್ರೆ ಟೈಮ್ಸ್ ಅಲ್ಲಿ ಟೆಕ್ನಿಕಲ್ ಅನಾಲಿಸಿಸ್ ಅಂತ ಹೇಳ್ಬೇಕಾದ್ರೆ ಆ ಟೆಕ್ನಿಕ್ ಅದಕ್ಕೆ ಸಾಧಾರಣ ಒಂದು ಎಕ್ಸಾಂಪಲ್ ಕೊಡ್ಬೇಕಾದ್ರೆ ಮೊಮೆಂಟಮ್ ಅಂತ ಮೊಮೆಂಟಮ್ ಸ್ಟಾಕ್ ಅಂತ ಹೇಳ್ತೀವಿ. ಮೊಮೆಂಟಮ್ ಸ್ಟಾಕ್ ಅಂದ್ರೆ ಕೊನೆ ಆರು ತಿಂಗಳಲ್ಲಿ ಯಾವ ಸ್ಟಾಕ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಮತ್ತೆ ಯಾವ್ದು ಎಂತ ಮಾರ್ಕೆಟ್ ಪರಿಸ್ಥಿತಿಗಳಲ್ಲಿ ಇದ್ರೂ ಯಾವ್ದು ಸ್ಟಾಕ್ ಚೆನ್ನಾಗಿ ರಿಟರ್ನ್ಸ್ ಕೊಟ್ಟಿದೆ ಇಂಡಿವಿಜುವಲ್ ಸ್ಟಾಕ್, ಅದಕ್ಕೆ ಮೊಮೆಂಟಮ್ ಅಂತೀವಿ. ಮತ್ತೆ ಈ ಮುಂದಿನ ಆರು ತಿಂಗಳಲ್ಲಿ ಹೇಗೆ ಪರ್ಫಾರ್ಮ್ ಇದೆ ಕಂಟಿನ್ಯೂ ಆಗೋ ತರ ಇರೋದಕ್ಕೆ ಅದಕ್ಕೆ ಮೊಮೆಂಟಮ್ ಅಂತ ಹೇಳ್ತೀವಿ. ಅದಕ್ಕೆ ತದ್ವಿರುದ್ಧವಾಗಿ ಲೋ ವೊಲಾಟಿಲಿಟಿ ಅಂತ ಹೇಳ್ತೀವಿ. ಲೋ ವೊಲಾಟಿಲಿಟಿ ಅಂದಾಗ ಇವಾಗ ಒಂದು ಸ್ಟಾಕ್ ಮಾರ್ಕೆಟ್ ಹತ್ತು ಪರ್ಸೆಂಟ್ ಇದ್ರೆ ಆ ಕಂಪನಿ ಬಂದು ಹತ್ತು ಪರ್ಸೆಂಟ್ ಕಡಿಮೆ ಬೀಳೋದು, ಹತ್ತು ಪರ್ಸೆಂಟ್ ಮೇಲಕ್ಕೆ ಹೋದ್ರೆ ಆಲ್ಮೋಸ್ಟ್ ಹತ್ತು ಹತ್ರ ಈ ಕಂಪನಿ ಮೇಲಕ್ಕೆ ಹೋಗುತ್ತೆ. ಇದಕ್ಕೆ ಲೋ ವೊಲಾಟಿಲಿಟಿ ಅಂತ ಹೇಳ್ತೀವಿ. ಒಂದು ಮೊಮೆಂಟಮ್ ಅನ್ನೋದಕ್ಕೆ ಒಂದು ನಾವು ಗಾಡಿ ಓಡಿಸ್ಬೇಕಾದ್ರೆ ಎಕ್ಸಲರೇಟರ್ ನಾವು ಅದಿಮಿದ್ರೆ ಇದು ಲೋ ವಾಲಟಿಲಿಟಿ ಅನ್ನೋದನ್ನ ನಾವು ಬ್ರೇಕ್ ಕೊಟ್ಟಿದ್ದಂಗೆ. ಸೊ ನಾವು ಎರಡೂ ನಾನು ಗಾಡಿ ಓಡಿಸ್ತೀನಿ ಗಾಡಿ ಓಡಿಸಲಿಕ್ಕೆ ಆಗೋದಿಲ್ಲ. ಇದು ಟೆಕ್ನಿಕಲ್ ಪಾಯಿಂಟ್ ಆಫ್ ವ್ಯೂ. ಇನ್ನು ಫಂಡಮೆಂಟಲ್ ಅನಾಲಿಸಿಸ್ ಅಲ್ಲಿ ಬರ್ಬೇಕಾದ್ರೆ ಒಂದು ಫಂಡ್ ಮ್ಯಾನೇಜರ್ಗೆ ಹೆಸರು ಯಾವುದೇ ಕೊಡಲಿ, ಅವ್ರಿಗೆ ಎರಡು ತರ investment ಮಾಡೋಕ್ಕಾಗುತ್ತೆ. ಒಂದು ಗ್ರೋತ್ ಸ್ಟೈಲ್ ಮತ್ತೆ ಇನ್ನೊಂದು ವ್ಯಾಲ್ಯೂ ಸ್ಟೈಲ್. ಗ್ರೋತ್ ಸ್ಟೈಲ್ ಅಂದ್ರೆ ಏನಂದ್ರೆ ಯಾವ ಕಂಪನಿಗೂ ಜಾಸ್ತಿ R return on capital employed ಜಾಸ್ತಿ ಇದೆ ಮತ್ತೆ ಕಂಟಿನ್ಯೂಸ್ ಆಗಿ ಪಾಸಿಟಿವ್ ಆಪರೇಟಿಂಗ್ ಕ್ಯಾಶ್ ಫ್ಲೋಸ್ ಇದೆ ಅಂತದಕ್ಕೆ ಗ್ರೋತ್ ಸ್ಟೈಲ್ ಅಂತೀವಿ. ಅಂದ್ರೆ ಅವ್ರ ಬಿಸ್ನೆಸ್ ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಇನ್ನೊಂದು ವ್ಯಾಲ್ಯೂ ಕಂಪನೀಸ್ ಅಂದ್ರೆ ಡ್ಯೂ ಟು ಸಮ್ ಒಂದು ಒಂದು ಟೆಕ್ನಿಕಲ್ ರೀಸನ್ ಅಥವಾ ಟೆಕ್ನಿಕಲ್ ಸಿಚುಯೇಷನ್ ಪ್ರೆಸೆಂಟ್ಲಿ ಆ ಸ್ಟಾಕ್ ಕಡಿಮೆ ಬೆಲೆಗೆ ಓಡ್ತಾ ಇದೆ, ಬಟ್ ಮುಂದೆ ತುಂಬಾ ಚೆನ್ನಾಗಿ ಕೊಡುವಂಥದ್ದು ಸ್ಟ್ರಾಂಗ್ ಕಂಪನಿ. ಬಟ್ ಇವಾಗ ಯಾವುದೋ ಕೆಲವು ಕಾರಣಗಳಿಂದ ಸಿಮೆಂಟ್ ಸ್ಟಾಕ್ಸ್ ಅಂತ ಹೇಳ್ಬೋದು ಒಂದು ಎಕ್ಸಾಂಪಲ್ಗೆ. ಇವತ್ತು ಸಾಧಾರಣ ಕೆಳಗಡೆ ಇದೆ, ಬಟ್ ಮುಂದೆ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ ಅನ್ನೋದಕ್ಕೆ ಅದಕ್ಕೆ ವ್ಯಾಲ್ಯೂ ಸ್ಟಾಕ್ಸ್ ಅಂತ ಹೇಳ್ತೀವಿ. ಸೊ ಈ ವ್ಯಾಲ್ಯೂ ಸ್ಟಾಕ್ಸ್ ಅನ್ನೋದು ಯಾವಾಗ ಪರ್ಫಾರ್ಮ್ ಆಗುತ್ತೆ, quality stock growth and quality ಅಂದಾಗ ಅದು ಯಾವಾಗ ಪರ್ಫಾರ್ಮ್ ಆಗುತ್ತೆ, ಮೊಮೆಂಟಮ್ ಟೆಕ್ನಿಕಲ್ ಹೇಳಿದ್ರೆ ಅದು ಯಾವಾಗ ಪರ್ಫಾರ್ಮ್ ಆಗುತ್ತೆ, ಮತ್ತೆ ಲೋ ವಾಲಟಿಲಿಟಿ ಯಾವಾಗ ಪರ್ಫಾರ್ಮ್ ಆಗುತ್ತೆ ಅಂತ ಹೇಳಬೇಕಾಗುತ್ತೆ. ಒಂದು ಸ್ಟಾಕ್ ಮಾರ್ಕೆಟ್ ಅಂದಾಗ ನಾಲ್ಕು ವಿಂಗಡಣೆ ಮಾಡೋಣ. ಮಾರ್ಕೆಟ್ ತುಂಬಾ ಪೀಕ್ ಇದೆ, ಆವಾಗ ಟಿಪಿಕಲಿ ನೀವು ನೋಡಕ್ ಹೋದಾಗ ವ್ಯಾಲ್ಯೂ ಸ್ಟಾಕ್ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಆಗ್ತಾ ಇರುತ್ತೆ. ಆವಾಗ ಇಂಟ್ರೆಸ್ಟ್ ರೇಟ್ಸ್ ಜಾಸ್ತಿ ಇರುತ್ತೆ ಅಂಡ್ ವ್ಯಾಲ್ಯೂ ಸ್ಟಾಕ್ ತುಂಬಾ ಪರ್ಫಾರ್ಮ್ ಆಗ್ತಿರುತ್ತೆ. ಆ ತುಂಬಾ ಪೀಕ್ ಹೋಗೋಕ್ ಮುಂಚೆ ಸ್ಟಾಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಆಗ್ತಾ ಇರುತ್ತೆ. ಅದು ಒಂದು ಪರ್ಸೆಂಟ್ ಅಪ್ ಸೈಡ್ ಆಯ್ತು. ಇನ್ನು ಡೌನ್ ಸೈಡ್ ಅಲ್ಲಿ ಈ ಮೊಮೆಂಟಮ್ ಮುಂಚೆ ಕೆಳಗಡೆ ಲೋ ವಾಲಟಿಲಿಟಿ ವರ್ಕ್ ಆಗ್ತಾ ಇರುತ್ತೆ, ಪರ್ಫಾರ್ಮ್ ಮಾಡುತ್ತೆ. ಮಾರ್ಕೆಟ್ ತೀರಾ ಕರೆಕ್ಷನ್ ಆದಾಗ growth and quality style work ಆಗುತ್ತೆ. ಅದು ಗ್ರೋತ್ ಅಂಡ್ ಕ್ವಾಲಿಟಿ ಬಂದು ಯಾಕೆ ಹೇಳಿ ಅವ್ರ ಬಿಸ್ನೆಸ್ ಸ್ಟ್ರಾಂಗ್ ಇರ್ತದೆ, ಇರೋದ್ರಲ್ಲಿ ಅವ್ರ ಪ್ರಾಫಿಟ್ಸ್ ಚೆನ್ನಾಗಿರೋದ್ರಿಂದ ಮಾರ್ಕೆಟ್ ಕರೆಕ್ಷನ್ ಆಗೋ ಸಮಯದಲ್ಲಿ growth and quality plus interest rate ಕಡಿಮೆ ಇರುವಂತ ಸಮಯದಲ್ಲಿ. ಸೊ ಇವಾಗ ನಾವೇನ್ ಅನ್ಕೊಂಡ್ವಿ, ಇವಾಗ ನಾನು ಅವಾಗ ಹೇಳಿದ ಹಾಗೆ ಸಿ ಆರ್ ಆರ್ ಅಂದ್ರೆ ಕ್ಯಾಶ್ ರಿಸರ್ವ್ ರೇಷಿಯೋಸ್ ಮತ್ತೆ ಇಂಟ್ರೆಸ್ಟ್ ರೇಟ್ಸ್ ಎಲ್ಲ ಇವಾಗ ಆರ್ ಬಿ ಐ ರಿಲ್ಯಾಕ್ಸ್ ಮಾಡಿರೋದ್ರಿಂದ ಈಗಿನ ಮಾರ್ಕೆಟ್ ಪರಿಸ್ಥಿತಿ ಗ್ರೋತ್ ಅಂಡ್ ಕ್ವಾಲಿಟಿ. ನಮ್ಮ ಮಲ್ಟಿ ಅಸೆಟ್ ಫಂಡ್ ಅಂತ ಒಂದಿದೆ. ಅದರಲ್ಲಿ ಏನಿದೆ ಅಂದ್ರೆ ನಾವು ಈಕ್ವಿಟಿದಲ್ಲಿ ಹಣ ತೊಡಗಿಸ್ತೇವೆ, ಫಿಕ್ಸ್ಡ್ ಇನ್ಕಮ್ ಅಲ್ಲೂ ಹಣ ತೊಡಗಿಸ್ತೇವೆ, ಮತ್ತೆ ಗೋಲ್ಡ್ ಅಲ್ಲೂ ಕೂಡ ಹಣ ತೊಡಗಿಸ್ತೇವೆ. ಈಕ್ವಿಟಿಗಳು ಬಂದಾಗ ಅಲ್ಲಿ ಈ ಮೂರು ಅಸೆಟ್ ಕ್ಲಾಸಸ್, ಏತಕ್ಕೆ ಮೂರು ಅಸೆಟ್ ಕ್ಲಾಸ್ ಅಂದ್ರೆ ಒಂದು ಅಸೆಟ್ ಕ್ಲಾಸ್ ಮಾರ್ಕೆಟ್ ಇವಾಗ ಸೂಟಬಲ್ ಇಲ್ಲ ಅಂದ್ರೆ ಇನ್ನೊಂದು ಎರಡು ಇನ್ನು ಎರಡು ಅಸೆಟ್ ಕ್ಲಾಸ್ ಮಾರ್ಕೆಟ್ ಸಪೋರ್ಟ್ ಮಾಡುತ್ತೆ ಅನ್ನೋದು ಒಂದು ಕಾರಣದಿಂದ ಡಿ ರಿಸ್ಕ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಡಿಫ್ರೆಂಟ್ ಅಸೆಟ್ ಕ್ಲಾಸಸ್ ಅಲ್ಲಿ ಹಣ ತೊಡಗಿಸೋದು. ಇವಾಗ ಒಂದು ಪ್ರಶ್ನೆ ಬರ್ತದೆ, ಮಲ್ಟಿ ಅಸೆಟ್ ಇವಾಗ ಮೂರು ಅಸೆಟ್ ಕ್ಲಾಸ್ ಅಲ್ಲಿ ಹಣ ತೊಡಗಿಸ್ತೀವಿ, ಯಾವ ಅಸೆಟ್ ಕ್ಲಾಸ್ ಅಲ್ಲಿ ಎಷ್ಟು ಹಣ ತೊಡಗಿಸ್ಬೇಕು ಅಂತಂದ್ರೆ ಒಂದು ಹತ್ತು ಮಂದಿ ಇದ್ರೆ ಹತ್ತು ಮಂದಿ ಡಿಫ್ರೆಂಟ್ ವ್ಯೂ ಬರ್ಬೋದು. ಆದ್ರೆ ಹತ್ತು ಮಂದಿಗೂ ತಪ್ಪಿಲ್ಲ, ಹತ್ತು ಮಂದಿಗೂ ಕರೆಕ್ಟ್ ಇರೋದಿಲ್ಲ. ಸೊ ಆ ಹ್ಯೂಮನ್ ಎರರ್ ನ ತೆಗಿಲಿಕ್ಕೆ ಅಂತಾನೆ ನಮ್ಮಲ್ಲಿ ಒಂದು algorithm, in house proprietary model ಅಂತ ಇದೆ. ಸುಮಾರು ಒಂದು ನಲವತ್ತೈದರಿಂದ ಐವತ್ತು ಪ್ಯಾರಾಮೀಟರ್ಸ್ ಎಲ್ಲ ತಗೊಂಡು ಮಾಡೆಲ್ ವರ್ಕ್ ಅಂಡ್ then ಅದು ಹೇಳುತ್ತೆ ಈಕ್ವಿಟಿದಲ್ಲಿ ಎಷ್ಟು ಹಣ ತೊಡಗಿಸಬೇಕು ಈಗಿನ ಮಾರ್ಕೆಟ್ ಪರಿಸ್ಥಿತಿಯಲ್ಲಿ ಅಂತ ಹೇಳುತ್ತೆ. ಎರಡನೇದು ಗೋಲ್ಡ್ ಅಲ್ಲಿ ಕೊನೆ ಇಪ್ಪತ್ತೈದು ವರ್ಷದಿಂದ ನಾವು ಅದು ಅನಾಲಿಸಿಸ್ ಗೋಲ್ಡ್ ಈಕ್ವಿಟಿ ರೇಷಿಯೋ ಅದ್ರ ಈಗ ಗೋಲ್ಡ್ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ ಹೇಳುತ್ತೆ. ಮೂರನೇದು ಫಿಕ್ಸ್ಡ್ ಇನ್ಕಮ್ ಅಲ್ಲಿ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ ಹೇಳುತ್ತೆ. ಇವಾಗ ಈಕ್ವಿಟಿದಲ್ಲಿ ಒಂದು ಒಂದಿಷ್ಟು ಪರ್ಸೆಂಟೇಜ್ ಇವಾಗ ನಲವತ್ತೇಳು ನಲವತ್ತೆಂಟು ಪರ್ಸೆಂಟ್ ಅಂತ ಆದ ಆ ಫಾರ್ಟಿ ಏಟ್ ಪರ್ಸೆಂಟ್ ಅಲ್ಲಿ ಫಂಡ್ ಮ್ಯಾನೇಜರ್ ಅದನ್ನ ಒಂದು ಪರ್ಸೆಂಟು ಜಾಸ್ತಿ ಮಾಡೋಕ್ಕಾಗಲ್ಲ, ಕಡಿಮೆ ಮಾಡೋಕ್ಕೂ ಆಗಲ್ಲ. ಆ ನಲವತ್ತೆಂಟು ಪರ್ಸೆಂಟ್ ಅಲ್ಲಿ ಫಂಡ್ ಮ್ಯಾನೇಜರ್ ಏನ್ ಮಾಡ್ತಾರೆ, ನಾನು ಇವಾಗ ಇಷ್ಟೊತ್ತು ನಾಲ್ಕು ಫ್ಯಾಕ್ಟರ್ಸ್ ಹೇಳಿದ್ನಲ್ಲ, technical point of view momentum ಮತ್ತೆ ಲೋ ವ್ಯಾಲಟಿಲಿಟಿ, ಫಂಡಮೆಂಟಲ್ ಇಂದ ವ್ಯಾಲ್ಯೂ ಮತ್ತೆ ಗ್ರೋತ್ ಅಂಡ್ ಕ್ವಾಲಿಟಿ, ನಾಲ್ಕರಲ್ಲಿ ಎಷ್ಟು ಪರ್ಸೆಂಟೇಜ್ ಬೇಕು ಹಾಕಬೇಕು ಅನ್ನೋದು ಈ ಮಾಡೆಲ್ ಸಜೆಸ್ಟ್ ಮಾಡುತ್ತೆ. ಅದರಲ್ಲಿ ಅದೇ ಒಂದು ಪರ್ಸೆಂಟೇಜ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. So that market different market will support different market will support different. ಒಂದ್ಸತಿ ವ್ಯಾಲ್ಯೂ ಸಪೋರ್ಟ್ ಮಾಡುತ್ತೆ, ಒಂದ್ಸತಿ ಮೊಮೆಂಟಮ್ ಸಪೋರ್ಟ್ ಮಾಡುತ್ತೆ, ಒಂದ್ಸತಿ ಲೋ ವ್ಯಾಲಟಿಲಿಟಿ ಮತ್ತೆ ಕ್ವಾಲಿಟಿ ಸಪೋರ್ಟ್ ಆಗುತ್ತೆ. ಸೊ ಈ ಎಲ್ಲ ಫ್ಯಾಕ್ಟರ್ಸ್ ಇದ್ದಾಗ ನಾವು ನಮ್ಮ ರಿಸ್ಕ್ ತುಂಬಾನೇ ಕಡಿಮೆ ಮಾಡಿರ್ತೀವಿ. ಮತ್ತೆ ಎರಡನೇದು ಗೋಲ್ಡ್ ಇರೋದ್ರಿಂದ ಮತ್ತೆ ಫಿಕ್ಸ್ ಇನ್ಕಮ್ ಇರೋದ್ರಿಂದ ರಿಸ್ಕ್ ತುಂಬಾನೇ ಕಡಿಮೆ ಆಗುತ್ತೆ. So that is one thing multi asset. ಇವತ್ತು ಇನ್ನೊಂದು ನಮ್ದು ಇದು ಬಂದು ಸಾಧಾರಣವಾಗಿ ಮಾಡರೇಟ್ ರಿಸ್ಕ್, ಯಾರು ನಮ್ಗೆ ತುಂಬಾ ಜಾಸ್ತಿ ರಿಸ್ಕ್ ಕೊಡೋಕ್ ತಯಾರಿಲ್ಲ ಅನ್ನೋರಿಗೆ ಈ ಮಲ್ಟಿ ಅಸೆಟ್ ಫಂಡ್ ಬಗ್ಗೆ ನಾನು ಸಜೆಸ್ಟ್ ಮಾಡ್ಬೋದು.